ಹಾಯ್, ಹಲೋ, ನಮಸ್ಕಾರ. ಇವತ್ತಿನ ನನ್ನ ವಿಡಿಯೋದಲ್ಲಿ ನನ್ನ ಮಲ್ಲಿಗೆ ಗಿಡಕ್ಕೆ ಯಾವ ರೀತಿ ರೀಪೋಟಿಂಗ್ ಮಾಡ್ತೀನಿ ಅಂತ ನಾನು ಇವತ್ತು ನಿಮಗೆ ಹೇಳ್ತೇನೆ. ಫಸ್ಟು ನಾನು ಇದನ್ನು ರಿಮೂವ್ ಮಾಡ್ತೇನೆ. ಇದು ನಾನು ಹೋದ ವರ್ಷ ಹಾಕಿರೋದು. ಮಳೆಗಾಲದಲ್ಲಿ ಫುಲ್ಲು ನೀರು ನಿಂತುಬಿಟ್ಟು ಅದು ಸ್ವಲ್ಪ ಫಂಗಸ್ ಥರ ಆಗಿರುತ್ತೆ. ಅದಕ್ಕೋಸ್ಕರ ಎಲೆಗಳೆಲ್ಲ ಉದುರಿದೆ ಮತ್ತು ಗೊಬ್ಬರ ಯಾವುದು ಇರುವುದಿಲ್ಲ, ಇದರಲ್ಲಿ ಎಲ್ಲ ಹೋಗಿರುತ್ತೆ ಮಳೆಗಾಲದಲ್ಲಿ. ಹಾಗಾಗಿ ಇನ್ನೊಮ್ಮೆ ನಾವು ರೀಪಾಟಿಂಗ್ ಮಾಡುವಾಗ ಗೊಬ್ಬರ ಸಹ ಹಾಕಬೇಕು. ಕಾಂಪೋಸ್ಟ್ ಯಾವುದಾದ್ರೂ ಹಾಕ್ಬೋದು, ಯಾವುದು ಸಹ ಹಾಕ್ಬೋದು. ವರ್ಮಿ ಕಾಂಪೋಸ್ಟು, ಕೌ ಕಾಂಪೋಸ್ಟ್ ಯಾವುದಾದ್ರೂ ಹಾಕ್ಬೋದು. ನಾನು ಗೊಬ್ಬರ ಹಾಕೋದಿಲ್ಲ. ನಾನಿದಕ್ಕೆ ಕಹಿಬೇವಿನ ಹಿಂಡಿ ಮತ್ತು ನೆಲಗಡಲೆ ಹಿಂಡಿಯ ಫರ್ಟಿಲೈಸರ್ ಮಾಡಿ ಹಾಕ್ತೇನೆ. ನಾನು ಫಸ್ಟು ಹಾಗೆ ರೀಪಾಟಿಂಗ್ ಮಾಡ್ತೇನೆ. ರೀಪಾಟಿಂಗ್ ಮಾಡಿ 5 ಡೇಸ್ ನಂತರ ನಾನು ಫರ್ಟಿಲೈಸರ್ ಹಾಕ್ತೇನೆ. ಯಾಕಂತ ಹೇಳಿದರೆ ಅದು ಒಮ್ಮೆ ಮಣ್ಣಿಗೆ ಸೆಟ್ಟಾಗಬೇಕು ಬೇರು ಹೇಳಿ, ಇಲ್ಲಾಂದರೆ ಕೊಳೆಯುವ ಸಂದರ್ಭ ಇರ್ತದೆ. ಹಾಗಾಗಿ ಫಸ್ಟು ನಾನು ರಿಮೂವ್ ಮಾಡ್ತೇನೆ ಇದನ್ನು. ನೋಡಿ, ಹೀಗೆ ರಿಮೂವ್ ಮಾಡಿದೆ. ಹೀಗೆ ರಿಮೂವ್ ಮಾಡಿ ಇಟ್ಟಿದ್ದೇನೆ. ನಾನು ಇದಕ್ಕೆ ಮಣ್ಣನ್ನು ಗಾಳಿಸಿ ಕಲ್ಲೆಲ್ಲ ತೆಗೆದುಬಿಟ್ಟು ಮತ್ತೆ ಹಾಕ್ತೇನೆ. ನನ್ನ ಹತ್ರ ಎಕ್ಸ್ಟ್ರಾ ಮಣ್ಣಿಲ್ಲ, ನಾನು ಹೋದ ವರ್ಷದ ಮಣ್ಣನ್ನೇ ಪುನಃ ಇದು ಮಾಡ್ತೇನೆ. ಜಾಲರಿಯಲ್ಲಿ ಜಾಳಿಸಿಬಿಟ್ಟು ಕಲ್ಲೆಲ್ಲ ತೆಗೆದುಬಿಟ್ಟು ಒಳ್ಳೆ ಮಣ್ಣನ್ನು ನಾನು ಇದಕ್ಕೆ ಹಾಕ್ತೇನೆ. ಮಣ್ಣು ಹಾಕುವ ಮೊದಲು ನಾವು ರೀಪಾಟಿಂಗ್ ಮಾಡುವಾಗ ಅದಕ್ಕೆ ಸ್ವಲ್ಪ ಹೋಲಿರುವಲ್ಲಿ ನಾವು ಇದು ಹಾಕಬೇಕು, ಜಲ್ಲಿಯನ್ನು ಸ್ವಲ್ಪ ಬಿಲ್ಡ್ ಥರ ಹಾಕಬೇಕು. ಆನಂತರ ಸುತ್ತ ಒಂದು ಲೇಯರ್ ಮತ್ತೆ ಜಲ್ಲಿ ಹಾಕಬೇಕು. ಯಾಕೆ ಈ ಥರ ಇಡಬೇಕಂತ ಹೇಳ್ತೇನೆ ಅಂದರೆ, ಡೈರೆಕ್ಟ್ ಜಲ್ಲಿ ಇಟ್ಟರೂ ನೀರು ಹೋಗುವುದಿಲ್ಲ ಅಷ್ಟು ಕ್ಲೀನಾಗಿ. ಹೀಗೆ ಇಟ್ಟರೆ ಅದು ಕಂಡಿ ಕಂಡಿ ಬೀಳುತ್ತಲ್ಲ, ಹಾಗಾಗಿ ಅಲ್ಲಿ ನೀರು ಸೆಳೆದು ಹೋಗುತ್ತೆ. ಮತ್ತು ಫುಲ್ ಇದಕ್ಕೆ ಜಲ್ಲಿ ಹಾಕ್ತೇನೆ ನಾನು ಒಂದು ಲೇಯರು. ಯಾಕೆ ಹಾಕಬೇಕಂತ ಹೇಳಿದರೆ ಮಳೆಗಾಲದಲ್ಲಿ ನೀರು ನಿಂತು ಗಿಡಗಳು ಹಾಳಾಗ್ತದೆ, ಹಾಗಾಗಿ ನಾವು ಜಲ್ಲಿ ಹಾಕಬೇಕು. ಒಂದು ಲೇಯರ್ ಫುಲ್ ಜಲ್ಲಿ ಹಾಕಿದೆ, ಅದಕ್ಕೆ ಒಂದು ಲೇಯರ್ ಮಣ್ಣು ಹಾಕ್ತೇನೆ ನಾನು. ಹಾಗೂ ನಾನು ಜಾಲರಿಯಲ್ಲಿ ಜಾಲಿಸಿಟ್ಟಿದೆಲ್ಲ ಆ ಮಣ್ಣನ್ನು ಹಾಕ್ತೇನೆ ನಾನು. ನಾನು ಗಿಡದ ಬೇರನ್ನು ತೊಳಿತೇನೆ, ಯಾಕಂತ ಹೇಳಿದರೆ ಅದು ತುಂಬ ಕೆಸರಾಗಿದೆ, ಹಾಗಾಗಿ ನಾನು ಇದನ್ನು ತೊಳಿತೇನೆ. ಅದು ಕೆಸರು ಹಾಗೆ ಇದ್ದರೆ ಅದರಲ್ಲಿ ಕಲ್ಲುಗಳು ಸಹ ಇದೆ, ಹಾಗೆ ಇದ್ದರೆ ಒಳ್ಳೆಯದಾಗೋದಿಲ್ಲ. ಈಗ ನಾನು ನೋಡಿ ಪಾಟಿಂಗಲ್ಲಿ ಮಣ್ಣು ಹಾಕಿದ ಪಾಟಲ್ಲಿ ನಾನು ಹೀಗೆ ಇಟ್ಟಿದ್ದೇನೆ. ಇದಕ್ಕೆ ನಾನು ಸ್ವಲ್ಪ ಮೇಲಿಂದ ಮಣ್ಣು ಹಾಕ್ತೇನೆ ಪುನಃ. Thank you friends. ನನ್ನ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ನನಗೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂತ ಕೇಳ್ಕೊಳ್ತೇನೆ ಫ್ರೆಂಡ್ಸ್. ನಿಮಗೆ ಮಾಹಿತಿ ಬೇಕಿದ್ದರೆ ಕಮೆಂಟ್ ಮಾಡಿ ಅಂತ ಕೇಳ್ಕೊಳ್ತೇನೆ. ನಾನು ಇನ್ನೂ ಹೆಚ್ಚಿನ ಮಾಹಿತಿಯನ್ನು ಬೇಕಿದ್ದರೆ ನಿಮಗೆ ಶೇರ್ ಮಾಡ್ತೇನೆ.